ಇತರೆ 10, ಒಟ್ಟು 12. ನಾಲ್ಕನೇ ತರಗತಿ ST 2, ಇತರೆ 10, ಒಟ್ಟು 12. ಐದನೇ ತರಗತಿ SC 2, ST 1, ಇತರೆ 14, ಒಟ್ಟು 17. ಒಟ್ಟು SC 4, ST 6, ಇತರೆ 66, ಒಟ್ಟು 76. ಭೇಟಿಯ ದಿನದಂದು ದಾಖಲಾತಿಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ. ದಾಖಲಾತಿ ಪ್ರಕಾರ ಒಂದನೇ ತರಗತಿ 16, ಎರಡನೇ ತರಗತಿ 27, ಮೂರನೇ ತರಗತಿ 13, ನಾಲ್ಕನೇ ತರಗತಿ 15, ಐದನೇ ತರಗತಿ 12, ಒಟ್ಟು 83. ಹಾಜರಾತಿ ಪ್ರಕಾರ ಹುಡುಗರು 10, ಹುಡುಗಿಯರು 5, ಒಟ್ಟು 15. ಹುಡುಗರು 9, ಹುಡುಗಿಯರು 17, ವಿಶೇಷಚೇತನರು 1, ಒಟ್ಟು 27. ಮೂರನೇ ತರಗತಿ ಹುಡುಗರು 8, ಹುಡುಗಿಯರು 5, ಒಟ್ಟು 13. ನಾಲ್ಕನೇ ತರಗತಿ ಹುಡುಗರು 6, ಹುಡುಗಿಯರು 8, ಒಟ್ಟು 14. ಐದನೇ ತರಗತಿ ಹುಡುಗರು 5, ಹುಡುಗಿಯರು 5, ಒಟ್ಟು 10. ಒಟ್ಟು ಹಾಜರಾದ ಮಕ್ಕಳ ಸಂಖ್ಯೆ: ಹುಡುಗರು 38, ಹುಡುಗಿಯರು 40, ವಿಶೇಷಚೇತನರು 1, ಒಟ್ಟು 79. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಋಣಾತ್ಮಕ ಅಂಶಗಳು. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲಾ ದಿನಗಳಲ್ಲಿ ಹಾಜರಾಗುತ್ತಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸಿರುತ್ತಾರೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಗ್ರಾಮ ಪಂಚಾಯತಿಯಿಂದ ಶಾಲೆಗೆ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಮುಖ್ಯ ಶಿಕ್ಷಕರ ಕೊಠಡಿ ಹಾಗೂ ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿಯ ಲಭ್ಯತೆ ಇಲ್ಲದಿರುವುದು ಗಮನಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳಿಗೆ ಮನೋಜ್ಞಾನ ಅಭಿವೃದ್ಧಿಯಲ್ಲಿ ನುರಿತರಾಗಿರಬೇಕೆಂದು ಶಿಕ್ಷಕರು ತಿಳಿಸಿರುತ್ತಾರೆ. ಮಕ್ಕಳಿಗೆ ಆಟ ಆಡಲು ಕ್ರೀಡಾ ಸಾಮಗ್ರಿಗಳು ಇಲ್ಲದಿರುವುದು ಗಮನಿಸಲಾಗಿದೆ. ಸಾಮಾನ್ಯ ಜ್ಞಾನಕ್ಕಾಗಿ ಮಕ್ಕಳಿಗೆ ಕಂಪ್ಯೂಟರ್, ಪ್ರೊಜೆಕ್ಟರ್ ಅವಶ್ಯಕತೆ ಇರುವುದು ಗಮನಿಸಲಾಗಿದೆ.
ಅದು ಕೂತ್ಕೊಳ್ಳಿ.
ಪೌಷ್ಟಿಕ ತೋಟ ಮಾಡಲು ಸ್ಥಳದ ಅವಕಾಶ ಇರುತ್ತದೆ. ಆದರೆ ನೆಲವು ಕಲ್ಲು ಮಿಶ್ರಿತ ಆಗಿದ್ದರಿಂದ ಯಾವುದೇ ತರಕಾರಿ ಬೆಳೆಯುವುದಕ್ಕೆ ಆಗುವುದಿಲ್ಲವೆಂದು ಶಿಕ್ಷಕರ ಸಂದರ್ಶನ ವೇಳೆಯಲ್ಲಿ ತಿಳಿಸಲಾಗಿದೆ. ಗ್ರಾಮ ಪಂಚಾಯಿತಿಯಿಂದ ನೀಡಿದ ಫಿಲ್ಟರ್ ದುರಸ್ತಿಯಲ್ಲಿರುವುದು ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು. ಮಕ್ಕಳ ಪಾಲಕರು ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ.
ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನೋಪಹಾರವನ್ನು ತರಗತಿ ಕೊಠಡಿ ಅಥವಾ ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಪ್ರತ್ಯೇಕವಾದ ಶಿಕ್ಷಕರ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಿದ ಅಂಶಗಳು: ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕೆಂದು ಪಾಲಕರು ಮನೆ ಭೇಟಿ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ. ಸ್ಥಳೀಯ ಮಕ್ಕಳು ಬೇರೆ ಶಾಲೆಗೆ ಹೋಗದೆ ಈ ಶಾಲೆಗೆ ಬರುವಂತೆ ಮಾಡಲು ಜಾಗೃತಿ ಕಾರ್ಯಕ್ರಮ ಆಯೋಜಿಸಬೇಕು. 1ರಿಂದ 3ನೇ ತರಗತಿಯವರೆಗೆ ಒಂದೇ ಕೊಠಡಿಯಲ್ಲಿ ಬೋಧನೆ ಮಾಡುತ್ತಿರುವುದರಿಂದ ಹೊಸ ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕೆಂದು ಪಾಲಕರು ತಿಳಿಸಿರುತ್ತಾರೆ. ಮಕ್ಕಳು ಶಾಲೆಗೆ ಬರುವ ಅರ್ಧ ರಸ್ತೆ ಹಾಳಾಗಿರುವುದರಿಂದ ಮಕ್ಕಳಿಗೆ ಮಳೆಗಾಲದಲ್ಲಿ ಶಾಲೆಗೆ ಹೋಗಲು ಸಮಸ್ಯೆ ಉಂಟಾಗಿರುವುದರಿಂದ ರಸ್ತೆಯನ್ನು ಗ್ರಾಮ ಪಂಚಾಯಿತಿ ಅಥವಾ ಇತರೆ ಇಲಾಖೆಯಿಂದ ರಿಪೇರಿ ಮಾಡಿಸಿಕೊಡಬೇಕೆಂದು ಪಾಲಕರು ತಿಳಿಸಿರುತ್ತಾರೆ. ಸ್ಪೋಕನ್ ಇಂಗ್ಲಿಷ್ ಶಿಕ್ಷಕರು ನೇಮಕಾತಿ ಮಾಡಿಕೊಡಬೇಕೆಂದು ಪಾಲಕರು ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ. ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಯಾವುದೇ ವಿದ್ಯಾರ್ಥಿ ವೇತನವನ್ನು ಕೋವಿಡ್ ನಂತರ ಪಾವತಿಯಾಗದೇ ಇರುವುದು ಪಾಲಕರ ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ. ಸ್ವಯಂ ಪ್ರೇರಿತರಾಗಿ ಶಾಲೆಗೆ ನೀಡಿದ ಕೊಡುಗೆಗಳು: ಸತೀಶ್ ನಕುಲ್ ತಂಬಿಟ್ಕರ್ ಅವರು ಶಾಲೆಗೆ ಛಾವಣಿ ಶೀಟುಗಳು ನೀಡಿರುವುದು ಗಮನಿಸಲಾಗಿದೆ. ವಿಠಲ್ ಜಿಂಜ್ವಾಡ್ಕರ್ ಅವರು ಶಾಲೆಗೆ ಮಹಾದ್ವಾರ ನಿರ್ಮಾಣ ಮಾಡಿರುವುದು ಗಮನಿಸಲಾಗಿದೆ. ನಾರಾಯಣ್ ವಾಗ್ನವರವರು ಚಪ್ಪಲಿ ಇಡುವ ಸ್ಟ್ಯಾಂಡ್ ನೀಡಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ತುಕಾರಾಂ ಜೇಪಿರವರು ಪ್ಲಾಸ್ಟಿಕ್ ಕುರ್ಚಿಗಳು ನೀಡಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ವಿಜಯ್ ಅಂಗ್ಲಿರವರು ಸ್ಟೀಲ್ ಕಪಾಟ್ ಕೊಡುಗೆಯಾಗಿ ನೀಡಿರುವುದು ಶಿಕ್ಷಕರು ತಿಳಿಸಿರುತ್ತಾರೆ. ನೀಲಪ್ಪ ಜಂಗಳಿ 10 ಲೀಟರ್ ಕುಕ್ಕರ್ ನೀಡಿರುವುದು ಶಿಕ್ಷಕರ ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ. SDMC ಅವರು, ಪಾಲಕರು, ಊರಿನ ಸಾರ್ವಜನಿಕರು, ಶಾಲಾ ಶಿಕ್ಷಕರು ಸೇರಿ ಧ್ವಜಸ್ತಂಭ ನಿರ್ಮಾಣ ಮಾಡಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ.